ನಾವು ಹಬ್ಬದ ಹಿಂದಿನ ದಿನ ಶಾಪಿಂಗ್ ಅಂದ್ಬಿಟ್ಟು ಹುಣಸೂರ್ಗೆ ಹೋಗಿದ್ವಿ, ಅದ್ರದ್ದು ಇದು ವ್ಲಾಗು. ಸೊ ಅಲ್ಲಿ ಆರುನೂರ ತೊಂಬತ್ತೊಂಬತ್ತಕ್ಕೆ ಜಿಯೋ ಫೋನ್ ಸಿಗುತ್ತೆ ಅಂತ ಹಾಕಿದ್ರು. ನಾವು ಸಿಮ್ ಎಲ್ಲ ಸೇರಿ ಅಷ್ಟಕ್ಕೆ ಸಿಗುತ್ತಲ್ಲ ತೊಗೊಳ್ಳೋಣ ಅಂತ ಹೋಗಿ ಕೇಳಿದ್ವು. ಅಲ್ಲಿ ನೋಡಿದ್ರೆ ಸಿಮ್ ಸೇರಿದ್ರೆ ಒಂಬೈನೂರ ಐವತ್ತು ಅಂತ ಹೇಳಿದ್ರು. ಸೊ ಬೇಕಾಗಿತ್ತು ಅಪ್ಪನಿಗೆ ಫೋನು ಅಂದ್ಬಿಟ್ಟು ತಗೊಂಡು, ನಮ್ಮ ಅಪ್ಪನ ಹತ್ರ ಫೋನ್ ಇತ್ತು, ಆದರೆ ಸಿಮ್ ಇತ್ತಿಲ್ಲ. ಈಗ ಫೋನ್ ಸಮೇತ ತೊಗೊಳ್ಳೋಣ ಅಂದ್ಬಿಟ್ಟು ತಗೊಂಡು ಅಲ್ಲಿಂದ ನಾವು ಇಲ್ಲಿ ಹೆಂಗಿದ್ರು ಟೈಮ್ ಆಗಿದೆ ಅಂದ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹಾಗೆ ಹೋಗ್ತಾಯಿದ್ದೋ. ಈ ಕ್ಯಾಂಟೀನಲ್ಲೇ ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೇರೆ ಬೇರೆದೆಲ್ಲ ಶಾಪಿಂಗ್ದು ವಿಡಿಯೋ ಅಲ್ಲಿ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹಾಗೆ ನನ್ನ ಮಗಳಿಗೆ ಬಟ್ಟೆ ತೊಗೋಬೇಕಾಯಿತು. ನಾವು ಈ ಗ್ರ್ಯಾಂಡ್ ಫ್ಯಾಷನಲ್ಲಿ ಬಟ್ಟೆ ತೊಗೊಂಡು ನನ್ನ ಮಗಳಿಗೆ ಹಬ್ಬಕ್ಕೆ. ಅವನಿಗೆಲ್ಲ ಬೇಡ, ಯಾಕಂದರೆ ಈಗ ಜಸ್ಟ್ ಒಂದೂವರೆ ಮಂತಲ್ಲಿ ತೊಗೊಂಡಿದ್ದು ಅಂದ್ಬಿಟ್ಟು ಅವಳೊಬ್ಳಿಗೆ ಮಾತ್ರ ತೊಗೊಂಡಿದ್ದು. ಹಾಗೆ ಎಳ್ಬೀರ್ ಐಟಮ್ ಎಲ್ಲ ಬೇಕಾಗಿತ್ತಲ್ವ, ಅದನ್ನು ಕೂಡ ತೊಗೊಂಡು ಅಲ್ಲೇ ಪಕ್ಕದಲ್ಲಿ ಹೂವು ಮಾರ್ತಾಯಿದ್ರು, ಹೂವನ್ನು ಕೂಡ ಮನೆಗೆ ಹಬ್ಬಕ್ಕೆ ತೊಗೊಂಡು. ಹೂವು ಮೊದಲೆಲ್ಲ ನಮ್ಮ ಮನೆ ಗಿಡಗಳಲ್ಲೆಲ್ಲ ಬಿಡ್ತಿದ್ದವು. ಈಗ ಒಂದು ಸ್ವಲ್ಪ ಕೊರೆ ಟೈಮ್ ಇರೋದ್ರಿಂದ ಹೂವು ಕಮ್ಮಿ, ಅದರಿಂದ ಹೂವನ್ನ ತಗೊಂಡು ಹೂವೆಲ್ಲ ತೊಗೊಂಡಾದಮೇಲೆ ನಾನು ಸ್ವಲ್ಪ ರಂಗೋಲಿ ಪೌಡರು ಹಾಗೆ ಕಲರ್ ತಗೋಬೇಕಾಯ್ತು, ಅದೇ ಬಣ್ಣನ ರಂಗೋಲಿ ಜೊತೆ ಬಿಡೋಕ್ಕೆ. ಅದನ್ನ ಈ ಅಂಗಡಿಲೇ ತೊಗೊಂಡೆ. ನಾನು ರೆಗ್ಯುಲರಾಗಿ ಹುಣ್ಸೂರಿಗೆ ಬಂದರೆ ಇದೇ ಅಂಗಡೀಲಿ ತೊಗೊಳ್ಳೋದು. ಇಲ್ಲಿ ತೊಗೊಂಡಾದ್ಮೇಲೆ ನಾನು ಸ್ವಲ್ಪ ಕ್ರೀಮ್ ತಗೋಬೇಕಾಗಿತ್ತು. ನಾನು ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಹಿಮಾಲಯ ಗ್ಲೋಯಿಂಗ್ ಕ್ರೀಮು. ನಾನು ಶಿವ್ ಮೆಡಿಕಲ್ ಯಾವಾಗಲೂ ಇಲ್ಲೇ ತೊಗೊಳ್ಳೋದು ಕ್ರೀಮ್. ಅದಾದಮೇಲೆ ನನಗೆ ಮತ್ತು ಹಸ್ಬೆಂಡ್ಗೆ ನನ್ನ ಮಗನಿಗೆ ಡೈಲಿ ಯೂಸ್ ಸ್ಲಿಪ್ಪರ್ ತಗೋಬೇಕಾಯಿತು. ನಾವು ಚೆನ್ನಾಗಿರೋ ಸ್ಲಿಪ್ಪರ್ ತಗೋಬೇಕಾಗಿತ್ತು, ಅದರಿಂದ ಇಲ್ಲಿ ಬಂದು ಸ್ಲಿಪ್ಪರ್ ತೊಗೊಂಡ್ವಿ. ಅಲ್ಲಿ ನಾನು ಒಬ್ಳಿಗೆ ಅಂತ ಹೋಗಿದ್ದು, ಆಮೇಲೆ ಅವರು ಕೂಡ ನಾನು ತೊಗೊಳ್ತೀನಿ ಅಂತ ತೊಗೊಂಡ್ರು. ಸ್ಲಿಪ್ಪರೆಲ್ಲ ತೊಗೊಂಡಾದಮೇಲೆ ಹಾಗೆ ಅಲ್ಲಿ ಗಾಡೀಲಿ ಹಣ್ಣು ಮಾರ್ತಿದ್ರು ಸ್ವಲ್ಪ ಮಕ್ಕಳಿಗೆ ಅಂದ್ಬಿಟ್ಟು ಕಿತ್ತಳೆ ಹಣ್ಣು ತೊಗೊಂಡು. ಹಾಗೆ ನಮ್ಮ ಮನೆಗೆ ನಾಳೆ ಹಬ್ಬಕ್ಕೆ ಸೌತೆಕಾಯಿ ಮತ್ತು ಅಲ್ಲಿ ನಿಂಬೆಹಣ್ಣೆಲ್ಲ ಮಾರ್ತಿದ್ರು, ಅದನ್ನು ಕೂಡ ತಗೊಂಡು. ಹಾಗೆ ಬಾಳೆಹಣ್ಣು ಬೇಕಾಗಿತ್ತು ಹಬ್ಬಕ್ಕೆ. ಮೊದಲೆಲ್ಲ ನಾವೇ ಹಣ್ಣು ಮಾಡ್ಕೊಳ್ತಿದ್ದೋ, ಈ ಸಲ ಮಾವ ಹಣ್ಣು ಮಾಡಿದ್ದಿಲ್ಲ ಹಣ್ಣನ್ನ, ಗೊನೆ ಇದ್ದರೂ ಕೂಡ. ಹಾಗೆ ಹುಣ್ಸೂರಾಗ ಹೋಗಿದ್ವಲ್ಲ, ಬೇಕಲ್ವ ಪೂಜೆಗೆ ಅಂದ್ಬಿಟ್ಟು ಹಣ್ಣು ಕೂಡ ತಗೊಂಡು ಹಾಗೆ ನನ್ನ ಮಗನ ಜೊತೆ ಒಂದು ವೀಡಿಯೋ ಮಾಡ್ಕೊಂಡು ಸೊ ಮನೆಗೆ ನಾವು ಬಂದ್ವಿ. ಅಲ್ಲಿ ಒಂದಷ್ಟು ವೀಡಿಯೋಸ್ಗಳು ಇದಾಗಿ ಕ್ಯಾಪ್ಚರ್ ಆಗಿರಲಿಲ್ಲ, ಅದರಿಂದ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಸೊ ನಾನು ಏನೇನು ತೊಗೊಂಡಿದ್ದೆ ಅದೆಲ್ಲ ನಾಳೆ ಹಬ್ಬ ಇರೋದ್ರಿಂದ ನೀಟಾಗಿ ಜೋಡಿಸಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೆ. ನನಗೆ ಹಬ್ಬದ ದಿನಗಳು ಬಂದರೆ ಹಿಂದ್ಲ ದಿನ ತುಂಬ ಕೆಲಸ ಇರುತ್ತೆ, ಯಾಕಂದರೆ ಹಬ್ಬದ ದಿನಗಳಲ್ಲೇ ಮಾಡ್ಕೊಳ್ಳೋಕ್ಕಾಗಲ್ಲ. ಹಿಂದ್ಲ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಫ್ರಿಜ್ಗಳು ಕ್ಲೀನ್ ಮಾಡೋದು. ಈಗ ನಾನು ಏನೇನು ತೊಗೊಂಡಿದ್ದೆ ಎಲ್ಲನೂ ಜೋಡಿಸ್ತಾ ಇಟ್ಕೊಳ್ತಾ ಇದ್ದೆ, ಕ್ಲೀನಾಗಿರಲಿ ಅಂತ. ಏನು ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ತಾಯಿಲ್ಲ. ನಾನು ಹಿಂದ್ಲ ದಿನ ಏನೇನು ಕ್ಲೀನಿಂಗ್ ಇಟ್ಕೊಳ್ತೀನಿ, ಅಲ್ಲಿಗೆ ಬಂದು ಒಂದು ಗಳಿಗೂ ಕೂತ್ಕೊಳ್ಳಲ್ಲ. ನಾವು ಆಲ್ರೆಡಿ ಬಂದಾಗ ಆರು ಗಂಟೆ ಆಗಿತ್ತು. ಅಲ್ಲಿ ಬಂದಾದಮೇಲೆ ಸೊ ಅವ್ರಿಗೆ ಕಾಫಿ ಮಾಡಿಕೊಟ್ಟು ಆಮೇಲೆ ನಾನು ಕ್ಲೀನಿಂಗ್ ಕೆಲಸಕ್ಕೆ ಶುರು ಮಾಡಿಕೊಂಡೆ. ಎಲ್ಲನೂ ಕ್ಲೀನಾಗಿ ಜೋಡಿಸಿ ಈ ಥರ ನಾನು ವೆಜಿಟೇಬಲ್ಸ್ಗೆ ಅಂದ್ಬಿಟ್ಟೆ ಡಬ್ಬಗಳು ತೊಗೊಂಡಿದ್ದೀನಿ, ಈ ಥರ ಜೋಡಿಸಿ ನೀಟಾಗಿ ರೆಡಿ ಮಾಡ್ಕೊಳ್ತೀನಿ. ಹಾಗೆ ನಾನು ಅಲ್ಲಿ ಸೊಪ್ಪುಗಳ್ನು ಕೂಡ ತೊಗೊಂಡಿದ್ದೆ, ಅದನ್ನು ಕೂಡ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡೆ.
ನಾನು ಅಲ್ಲಿ ಸಬ್ಕಿಗೆ ಸೊಪ್ಪು ಮತ್ತು ಸಾಂಬಾರು ಸೊಪ್ಪೆಲ್ಲ ತೊಗೊಂಡಿದ್ದೆ, ನಾಳೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಹಬ್ಬದ ದಿನ ಅಲ್ವಾ ಅಂತ. ಹಾಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ, ಇರಲಿ ಕ್ಲೀನಿಂಗ್ ವೀಡಿಯೋ ಅಂದ್ಬಿಟ್ಟು. ಹಾಗೆ ಹಣ್ಣು ಕೂಡ ತೊಗೊಂಡಿದ್ದಲ್ವ, ಅವನು ಜೋಡಿಸ್ಬಿಟ್ಟು ಮಾಮೂಲಿ ಎಲ್ಲ ಎತ್ತಿಟ್ಟು ಇಡ್ತಾಯಿದ್ದೆ. ಹಾಗೆ ನಾನಿಲ್ಲಿ ಎಳ್ಬಿರ್ಗು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಯಾಕಂದರೆ ನೈಟೇ ರೆಡಿ ಮಾಡಿಕೊಂಡ್ರೆ ನಂಗೆ ಬೆಳಗ್ಗೆ ಸರಿಯಾಗುತ್ತೆ ಅಂದ್ಬಿಟ್ಟು ಹುರ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊಂಡೆ. ಆಲ್ರೆಡಿ ಕೊಬ್ಬರಿನ ಕಟ್ ಮಾಡಿ ಮಡಿಕೊಂಡು ಒಣಗಿಸ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಗೇ ನೀಟಾಗಿ ಎತ್ತಿಡ್ತಾಯಿದ್ದೆ. ಎಲ್ಲನೂ ನಾನು ಇವತ್ತಿನ ದಿನ ನಮಗೆ ಹನ್ನೊಂದು ಹನ್ನೊಂದುವರೆ ಗಂಟೆ ಕೆಲಸ ಹಿಡಿಯುತ್ತೆ, ಯಾಕಂದರೆ ಎಲ್ಲ ನೀಟಾಗಿ ಜೋಡಿಸ್ಬೇಕು, ಮಾರ್ನಿಂಗ್ ಮತ್ತೆ ಕೆಲಸ ಜಾಸ್ತಿ ಆಗೋಯ್ತದೆ ಅನ್ನೋ ಕಾರಣಕ್ಕೆ ಹಿಂದಿನ ದಿನ ಎಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ಳೋದು ನಾನು. ಹಾಗೆ ಎಲ್ಲ ಆದಮೇಲೆ ನನಗೆ ಅಂದ್ಬಿಟ್ಟು ನಾನು ಒಂದು ಪ್ಯಾಂಟು, ಒಂದು ಟಾಪು, ಹಾಗೆ ಒಂದು ಸ್ವೆಟರ್ ತೊಗೊಂಡಿದ್ದೆ. ಅದ್ರದ್ದೇ ನಾ ಅಂಗಡಿ ಇದು ನಾನೇನು ಅಂಗಡಿದು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಎಲ್ಲ ಟೈಮ್ ಆಗುತ್ತೆ, ಮತ್ತು ಅಲ್ಲಿ ಹಬ್ಬದ ದಿನ ಹಿಂದ್ಲ ದಿನ ಹೋದರೆ ರಶ್ ಆಗಿರುತ್ತೆ, ಎಲ್ಲ ಹಿಂಸೆ ಅಂದ್ಬಿಟ್ಟು. ಹಾಗೆ ಮಗನೂ ಕೂಡ ಕರ್ಕೊಂಡು ಹೋಗಿದ್ದು. ಹಾಗೆ ನಾನಿಲ್ಲಿ ಬ್ಲ್ಯಾಕ್ ಕಲರ್ದು ಪ್ಯಾಂಟ್ ತೊಗೊಂಡಿದ್ದೀನಿ, ಫೈವ್ ಬಟನ್ದು. ಹಾಗೆ ಒಂದು ಶಾರ್ಟ್ ಟಾಪ್ ತೊಗೊಂಡಿದ್ದೀನಿ ಯೆಲ್ಲೋ ಕಲರ್ದು. ಒಂದು ಸ್ವೆಟರ್ ತೊಗೊಂಡೆ, ಉಲ್ಲಂದು ಚೆನ್ನಾಗಿತ್ತು. ಹಾಗೆ ಬೇರೆ ಐಟಮ್ ಕೂಡ ತೊಗೊಂಡೆ ನಾನು. ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇನ್ನು ಬೇರೆ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching and bye guys.